ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ಬರ್ರಿ, ಇವತ್ತು ಬೆಳಗ್ಗೆನೆ ಬ್ಲಾಗ ಸ್ಟಾರ್ಟ್ ಮಾಡಿದ್ದೀನಿ ಸ್ನೇಹಿತರೆ. ಇವತ್ತು ಏನು ಮಾಡ್ತಾಯಿದ್ದೀನಿ ಅಂದರೆ ಸರಳವಾಗಿ ಮೆಟಿಗೆ ಕಾಳಿನ ಪಲ್ಯ ಮಾಡ್ತಾಯಿದ್ದೀನಿ ನೋಡಿರಿ. ನಾನು ಯಾವ ರೀತಿ ಮಾಡ್ತೇವ್ರಿ ಹಳ್ಳಿ ಕಡೆ ಅಂತೇಳಿ ವಿಡಿಯೋ ಕಿಪ್ ಮಾಡಿದೆ ಪೂರ್ತಿ ವೀಡಿಯೋಸ್ ನೋಡಿರಿ ಅಂತ ಕೇಳ್ಕೊಳ್ತೀನಿ ರೀ ಸ್ನೇಹಿತರೆ. ಬರ್ರಿ, ಇವಾಗ ಯಾವ ರೀತಿ ಮಾಡೋದಂತ ನೋಡ್ಕೊಂಡು ಬರೋಣಂತ್ರಿ. ನೋಡಿರಿ, ನಾನು ಮೆಟಿಗೆ ಕಾಳೆಲ್ಲನೂ ಕಸ ಕಡ್ಡಿ ಐದ್ಬಿಟ್ಟು ಈಗ ತಣ್ಣೀರಲ್ಲಿ ಹಾಕಿ ಕ್ಲೀನಾಗಿ ತೊಳ್ಕೊತಾ ಇದ್ದೀನಿ ನೋಡಿರಿ. ಎಷ್ಟು ಸ್ವಚ್ಛವಾಗಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾರೆ ಮೆಟಿಗೆ ಕಾಳು ನೋಡ್ಬೋದು ನೀವು. ಮೆಟಿಗೆ ಕಾಳು ಅಂದರೆ ಆರೋಗ್ಯಕ್ಕೆ ತುಂಬ ಒಳ್ಳೇದಂತಾರಲ್ರಿ. ಅದಕ್ಕೆ ನಾವು ಯಾವಾಗಾರ ಒಂದು ದಿವಸ ಮೆಟಿಗೆ ಕಾಳಿನ ಪಲ್ಯ ಹಾಗೆ ಉಣ್ಕೋತಾ ಇರ್ಬೇಕು ರೀ ಸ್ನೇಹಿತರೆ. ಅದಕ್ಕೆ ನಾವು ಜಾಸ್ತಿ ಮೆಟಿಗೆ ಕಾಳು ಪಲ್ಯನೇ ಉಣಲ್ರಿ. ಅದಕ್ಕೆ ನನಗೂ ಮೊನ್ನೆ ಡಾಕ್ಟ್ರ್ ಅಂದರು ಮೆಟಿಗೆ ಕಾಳಿನ ಪಲ್ಯ ಅದು ಇದು ಜಾಸ್ತಿ ದಾಣಿಗಳು ಉಣ್ಬೇಕಂದ್ರಲ್ರಿ. ನಾವು ಜಾಸ್ತಿ ಮೆಟಿಗೆ ಕಾಳಿನ ಪಲ್ಯನೇ ಮಾಡ್ತಾ ಇರಲಿಲ್ಲ ರೀ. ಅದಕ್ಕೆ ಮೊನ್ನೆ ಕಲಬುರಗಿಯಲ್ಲಿ ಒಂದು ಕೆ ಜಿ ಅಷ್ಟು ಮೆಟಿಗೆ ಕಾಳು ತಂದಾರ್ರಿ ನಮ್ಮ ಮನೆಯಲ್ಲಿ. ಅದಕ್ಕೆ ನಾನು ಇವತ್ತು ಮೆಟಿಗೆ ಕಾಳಿನ ಪಲ್ಯ ಮಾಡ್ತಾಯಿದ್ದೀನಿ ನೋಡಿರಿ. ಅದಕ್ಕೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದಂತ್ರಿ. ಅದಕ್ಕೆ ನೋಡಿರಿ, ನಾನು ಮೆಟಿಗೆ ಎಲ್ಲ ತೊಳೆದು ಇಟ್ಕೊಂಡಿದ್ದಲ್ರಿ. ಈಗ ಕುದಿಯೋಕೆ ನೀರು ಇಟ್ಟಿದ್ದೆ, ಅದ್ರಲ್ಲಿ ಕೂಡ ಹಾಕೋತಾ ಇದ್ದೀನಿ ನೋಡಿರಿ. ಅಷ್ಟು ಎಲ್ಲ ತೊಳೆದು ಇಟ್ಕೊಂಡಿದ್ರಲ್ರಿ, ಅದ್ರಲ್ಲಿ ಅಷ್ಟನ್ನು ಹಾಕಿ ಇವಾಗ ನಾನು ತಾಟು ಮುಚ್ಚಿ ಕುದಿಯೋಕೆ ಬಿಟ್ಟೆ ನೋಡಿರಿ ಸ್ನೇಹಿತರೆ. ನೋಡ್ಬೋದು ನೀವು. ಅದಕ್ಕೆ ಎಲ್ಲರೂ ವೀಡಿಯೋಸ್ ನೋಡ್ತಾಯಿದ್ರ ಸ್ನೇಹಿತರೆ, ಪ್ಲೀಸ್ ಎಲ್ಲರೂ ಪೂರ್ತಿ ವೀಡಿಯೋಸ್ ನೋಡಿರಿ, ಒಂದು ಲೈಕ್ ಮಾಡಿರಿ. ಹೇಗಿದೆ ನಮ್ಮ ವಿಡಿಯೋ ಅಂತೇಳಿ ಒಂದು ಕಮೆಂಟ್ ಮಾಡಿರಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೇನೆ ಫ್ರೆಂಡ್ಸ್. ಪ್ಲೀಸ್ ನಿಮ್ಮ ಕಮೆಂಟ್ ನನಗೆ ಬಹಳ ಮುಖ್ಯ ಇದೆ ಸ್ನೇಹಿತರೆ. ಅದಕ್ಕೆ ನಾನು ವೀಡಿಯೋ ಹೇಗೆ ಮಾಡ್ತೀನೋ ಗೊತ್ತಿಲ್ಲ ರೀ, ಅದಕ್ಕೆ ಒಂದು ಕಮೆಂಟ್ ಮೂಲಕ ಹೇಳ್ರಿ ಅಂತ ಕೇಳ್ಕೊಳ್ತೇನೆ ರೀ ಸ್ನೇಹಿತರೆ. ನೋಡಿರಿ, ನಮ್ಮ ಮಗನೇ ಮಾಡ್ಯಾನ ರೀ ಇವತ್ತು ವೀಡಿಯೋಸು. ಅಷ್ಟೂ ಚೆನ್ನಾಗಿ ಮಾಡಿಲ್ಲ, ಒಂದೊಂದು ಸ್ವಲ್ಪ ಮಾಡ್ಯಾನ, ಒಂದೊಂದು ಸ್ವಲ್ಪ ಬಿಟ್ಟನ್ರಿ. ಇದು ಎಲ್ಲನೂ ಖಾರ ಉಪ್ಪು ಅರ್ಶಿನ ಹಾಕೋದು ಏನು ಕೂಡ ವೀಡಿಯೋಸ್ ಮಾಡಿಲ್ಲ ರೀ ಅವನು. ಪೂರ್ತಿ ಏನಕ್ಕೆ ಎಲ್ಲ ಇದು ಆದ್ಮ್ಯಾಕ ಇಟ್ಟನ್ರಿ ವೀಡಿಯೋಸ್, ಚೆನ್ನಾಗಿ ಮಾಡಿಲ್ಲ ರೀ ಅವ. ಅದಕ್ಕೆ ನೋಡಿರಿ, ನಾನು ಮೆಟಿಗೆ ಕಾಳೆಲ್ಲ ಕುದಿಸ್ಕೊಂಡು ತೆಕ್ಕೊಂಡಿದ್ದೀನಿ ರೀ. ತೆಕ್ಕೊಂಡಾದ್ಮೇಲೆ ಅದರಲ್ಲಿ ಅರ್ಶಿಣ ಖಾರ ಉಪ್ಪು ಆಯಿತು, ಒಂದು ಸ್ವಲ್ಪ ಶೇಂಗದ ಹಿಂಡಿ ಹಾಕ್ಕೊಂಡಿದ್ದೀನಿ ರೀ. ಆಯಿತು, ಕೈಯಾಗ ಎಣ್ಣೆ ಇಟ್ಟು ಕೇಸಿಂದು
ಒಂದು ಸ್ವಲ್ಪ ಉಳ್ಳಾಗಡ್ಡಿ, ಜೀರಿಗೆ, ಸಾಸಿವೆ, ಕರಿಬೇವು ಅಷ್ಟು ಹಾಕ್ಕೊಂಡು ಇದು ಎಲ್ಲನೂ ಅರಿಶಿಣ ಖಾರ ಉಪ್ಪು ಮೆಟ್ಟಿಗೆ ಕಾಳಿನ ಪಲ್ಯಾಗ ಕುದಿಸ್ಕೊಂಡು ಅವಾಗೆ ಹಾಕ್ಕೊಂಡಿದ್ದಲ್ರಿ, ಅದನ್ನು ಇದರಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ತಿರ್ಸ್ಕೋಬೇಕ್ರಿ. ಚಮಚಲಿಂದ ಚೆನ್ನಾಗಿ ಕಲ್ಸ್ಕೋಬೇಕ್ರಿ. ನಾವು ಕಲ್ಸ್ಕೊಂಡ್ರೆ ತುಂಬ ರುಚಿಕರವಾಗಿ ಮೆಟ್ಟಿಗೆ ಕಾಳಿನ ಪಲ್ಯ ರೆಡಿ ಆಯ್ತು ನೋಡಿರಿ. ಬರ್ರಿ, ಇವಾಗ ತೆಳಗಿಳಿಸ್ಕೊಂಡು ಹಾಕೋಣನ್ರಿ ಊಟ ಮಾಡೋಕ್ಕೆ. ಅದಕ್ಕೆ ನೋಡಿರಿ ಯಾವ ರೀತಿ ಬಂದದ ಅಂತೇಳಿ. ಮೆಟ್ಟಿಗೆ ಕಾಳಿನ ಪಲ್ಯ ತುಂಬ ಸರಳವಾದ ವಿಧಾನ ರೀ. ಮೆಟ್ಟಿಗೆ ಕಾಳಿನ ಪಲ್ಯ ಆರೋಗ್ಯಕ್ಕಂತೂ ತುಂಬ ಒಳ್ಳೇದು ರೀ. ಬರ್ರಿ ಸ್ನೇಹಿತರೆ, ಎಲ್ಲರೂ ಊಟ ಮಾಡೋಣ ಅಂತ ಕೇಳ್ಕೊಳ್ತೀನಿ ರೀ. ನೋಡಿರಿ, ಇವಾಗ ಊಟ ಮಾಡ್ತಾಯಿದ್ದೀನಿ ರೀ ಸ್ನೇಹಿತರೆ. ಈ ವಿಡಿಯೋ ನಿಮ್ಮ ಎಲ್ಲರಿಗೂ ಇಷ್ಟ ಆಯಿತು ಅಂತ ಅನ್ಕೊ ಅನ್ಕೋತೀನಿ ರೀ. ಪ್ಲೀಸ್ ಆದಷ್ಟು ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ ಸ್ನೇಹಿತರೆ. ನಾನು ಕೂಡ ನಿಮ್ಮೆಲ್ಲರಿಗೂ ಸಪೋರ್ಟ್ ಮಾಡ್ತೀನಿ, ನೀವು ಕೂಡ ನನಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳ್ತೀನಿ ರೀ. ನೋಡಿರಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಮತ್ತು ನಾಳೆ ಸಿಗ್ತೀನಿ ರೀ. ಎಲ್ಲರಿಗೂ ನಮಸ್ಕಾರ ರೀ ಫ್ರೆಂಡ್ಸ್.